ಈ ಕಂಟೋನ್ಮೆಂಟಲ್ಲಿ ಮ್ಯೂಸಿಯಂ ರಸ್ತೆ ಅಂತ ಇದೆ. ಮ್ಯೂಸಿಯಂ ಇರೋದು ನಮ್ಮ ಎಮ್ ಜಿ ಕಸ್ತೂರಿಬಾಯಿ ರೋಡಲ್ಲಿ. ಸರ್ಕಾರಿ ವಸ್ತು ಸಂಗ್ರಹಾಲಯ ಪ್ರಾರಂಭ ಆಗಿದ್ದು ಸಾವಿರದ ಎಂಟುನೂರ ಅರವತ್ತೈದನೇ ಇಸ್ವಿ ಆಗಸ್ಟ್ ಏಯ್ಟೀನ್ತ್. ಇವತ್ತಿಗೆ ಅರ ನೂರ ಅರವತ್ತು ವರ್ಷ ಆಗುತ್ತೆ. ಮ್ಯೂಸಿಯಂ ಎಲ್ಲಿ ಕಟ್ಟಬೇಕು ಅಂತ ಯೋಚನೆ ಮಾಡಿ ಅಟಾರ ಕಚೇರಿ ಇದೆಯಲ್ಲ, ಅಟಾರ ಕಚೇರಿ ಎದುರಿಗೆ ಕಟ್ತಾರೆ. ಇಲ್ಲಿ ಲಾಲ್ಬಾಗ್ನಲ್ಲಿ ಇದ್ದಂಥ ಪ್ರಾಣಿಗಳನ್ನೆಲ್ಲ ನಮ್ಮ ಕಮ್ಮಿ ಮಾಡಿಬಿಡ್ತಾರೆ. ಯಾಕಪ್ಪ ಅಂತಂದರೆ ಆಗಾಗಲೇ ನಮ್ಮ ಮೈಸೂರು ಮ್ಯೂ ನಲ್ಲಿ ಝೂ ಸ್ಟಾರ್ಟ್ ಆಗಿರುತ್ತೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ನನ್ನ ಹೆಸರು dhan pal, ಮೊದಲೇ ಗೊತ್ತು ನಿಮಗೆ. ನೀವು ಅನೇಕ ಪುಸ್ತಕಗಳನ್ನ ಓದಿದ್ದೀ ಬರೆದಿದ್ದೀರಾ. ಅದರಲ್ಲೂ ಗಾಂಧಿ ಬಗ್ಗೆ ಅಂತೂ ಯಾವುದೇ ವಿಷಯ ಬೇಕಾದರೂ ನಿಮ್ಮಿಂದ ನಾವು ತಿಳ್ಕೊಳ್ಬೋದು. ನೀವು ಬರೆದಿರುವ ಅನೇಕ ಪುಸ್ತಕಗಳಿಂದ ನನ್ನಂಥ ಆಸಕ್ತರಿಗೆ, ಬೆಂಗಳೂರಿನ ಬಗ್ಗೆ ಆಸಕ್ತರಿಗೆ ಹೊಸ ವಿಷಯಗಳು ತಿಳಿತಾ ಬಂತು ಮತ್ತು ಇನ್ನಷ್ಟು ಅಧ್ಯಯನ ಮಾಡೋಕ್ಕೆ ಅವೆಲ್ಲ ನಮಗೆ ಸಹಕಾರಿಯಾಗಿದೆ. ಈಗ ನಿಮ್ಮ ಅನೇಕ ಪುಸ್ತಕಗಳ ಸೇ ಬರೆಯೋದಕ್ಕೆ ಈಗ ಒಂದು ಸೇರ್ಪಡೆಯೂ ಕೊಡ್ತಾ ಇದ್ದೀರಾ, ಅದು ಬೆಂಗಳೂರಿನ ಸರ್ಕಾರಿ ಪ್ರಾಚ್ಯವಸ್ತು ಸಂಗ್ರಹಾಲಯಗಳು ಅಂತೇಳಿ. ಈ ಪುಸ್ ಪುಸ್ತಕ ಎಲ್ಲರಿಗೂ ಎಲ್ಲರೂ ಓದಲೇಬೇಕಾಗಿರುವಂಥ ವಿಷಯಗಳಿದೆ. ಈ ಪುಸ್ತಕದ ಬಗ್ಗೆ, ಬೆಂಗಳೂರಿನ ಸರ್ಕಾರಿ ಪ್ರಾಚ್ಯವಸ್ತು ಸಂಗ್ರಹಾಲಯದ ಬಗ್ಗೆ ಕೆಲವು ಮಾಹಿತಿಗಳನ್ನ ಹಂಚ್ಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ನನ್ನ ಹೆಸರು vemagal somashekhar ಅಂತ.
ಮುಖ್ಯವಾಗಿ ನಾನು ಗಾಂಧಿವಾದಿ
ಹೌದು
ಮತ್ತು ಇತಿಹಾಸಕಾರ ಅಂತಲೂ ಹೇಳ್ಬೋದು.
ಹೌದು.
ಭಾಳ ಜನ ನನ್ನನ್ನು ಇತಿಹಾಸಕಾರ ಮತ್ತು ಗಾಂಧಿವಾದಿಗಳು ಅಂತಲೇ ನನಗೆ ಪರಿಚಯಿಸ್ತಿದ್ದಾರೆ ಈ ನಡುವೆ. ನಾನು ಮುಖ್ಯವಾಗಿ ಅಧ್ಯಯನ ಮಾಡಿರೋದು ಗಾಂಧೀಜಿ ಬಗ್ಗೆ. ಅದ್ರ ಜೊತೆಯಲ್ಲೇ ನಾನು ಬೆಂಗಳೂರಿನ ವಿಧಾನಸೌಧದಲ್ಲಿ ಪತ್ರಕಾರ ಇಲಾಖೆಯಲ್ಲಿ ಅಧ್ಯಯನ ಮಾಡೋಕ್ಕೆ ಹೋಗುವಾಗ ಪ ನನಗೆ ಗಾಂಧಿಯವರ ವಿಷಯಗಳ ಬ ಜೊತೆಗೆ ನಮ್ಮ ಪ್ರಾಚ್ಯ ವಸ್ತು ಸಂಗ್ರಹಾಲಯದ ಬಗ್ಗೆ ಮಾಹಿತಿ ಬಹಳಷ್ಟು ಸಿಗ್ತಾಯಿತ್ತು. ಮತ್ತು ನನಗೆ ಮೊದಲಿಂದ ಬೆಂಗಳೂರು ನಗರದ ಸ್ಥಳನಾಮಗಳ ಬಗ್ಗೆ ಬಹಳ ಇಂಟ್ರೆಸ್ಟು.
ಹೌದು.
ಈ ಕಂಟೋನ್ಮೆಂಟಲ್ಲಿ ಮ್ಯೂಸಿಯಂ ರಸ್ತೆ ಅಂತ ಇದೆ. ಮ್ಯೂಸಿಯಂ ಇರೋದು ನಮ್ಮ ಎಮ್ ಜಿ ಕಸ್ತೂರಿಬಾಯಿ ರೋಡಲ್ಲಿ.
ಹೌದು.
ನಾನು ಏನಪ್ಪ ಇದು ಮ್ಯೂಸಿಯಂ ಇರೋದು ಇಲ್ಲಿ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಸ್ಟಾರ್ಟ್ ಆಗಿದ್ದಲ್ಲಿ ಇರೋದು ಮ್ಯೂಸಿಯಂ ಇಲ್ಲಿ, ಇದೇನಿದು ಅಂತ ನಾನು ಯೋಚನೆ ಮಾಡಿ ಮಾಡಿ ಆಮೇಲೆ ಕೊನೆಗೆ ಹಿಂಗೆ ಸ್ವಲ್ಪ ಸ್ವಲ್ಪ ಮಾಹಿತಿನ ಸಂಗ್ರಹಿಸ್ಕೊಂಡು ಹೋದೆ. ಭಾಳಷ್ಟು ವಿಷಯಗಳು ಸಿಕ್ತು. ಮುಖ್ಯವಾಗಿ ನಾವು ಇವತ್ತೊಂದು ದಿವಸ ಈ ಪುಸ್ತಕನ ರಿಲೀಸ್ ಮಾಡೋ ಕಾರ್ಯಕ್ರಮ ಏನಕ್ಕಪ್ಪ ಮಾಡಿಕೊಳ್ತಾ ಇದ್ದೀರಿ ಅಂದರೆ, ನೋಡಿ, ಮ್ಯೂಸಿಯಂ ಅಂದರೆ ವಸ್ತು ಸಂಗ್ರಹಾಲಯ, ಸರ್ಕಾರಿ ವಸ್ತು ಸಂಗ್ರಹಾಲಯ ಪ್ರಾರಂಭ ಆಗಿದ್ದು ಸಾವಿರದ ಎಂಟುನೂರ ಅರವತ್ತೈದನೇ ಇಸ್ವಿ ಆಗಸ್ಟ್ ಏಯ್ಟೀನ್ತ್. ಇವತ್ತಿಗೆ ಅರ ನೂರ ಅರವತ್ತು ವರ್ಷ ಆಗುತ್ತೆ. ಬೆಂಗಳೂರಿನಲ್ಲಿ ಪ್ರಾರಂಭ, ನಮ್ಮ ದಕ್ಷಿಣ ಭಾರತದಲ್ಲೇ ಪ್ರಾರಂಭವಾದ ಎರಡನೇ ಮ್ಯೂಸಿಯಂ. ಪ್ರಾರಂಭದಲ್ಲಿ ಎಷ್ಟು ಪ್ರಸಿದ್ಧಿ ಪಡೆದಿತ್ತಂದರೆ, ಬೆಂಗಳೂರಿಗೆ ಯಾರಾದರೂ ಪ್ರವಾಸಿಗರು ಬಂದರೆ ಅವರು ನೋಡಬೇಕಾದ ಸ್ಥಳ ನಮ್ಮ ಲಾಲ್ಬಾಗ್ ಮತ್ತು ಈ ವಸ್ತು ಸಂಗ್ರಹಾಲಯ ಅಷ್ಟೊಂದು ಪ್ರಸಿದ್ಧಿಯಾಗಿತ್ತು. ಮ್ಯೂಸಿಯಂ ರಸ್ತೆಯಲ್ಲಿ ಇದ್ದಂಥ ಸಂಗ್ರಹಾಲಯವನ್ನು ಸ್ಥಾಪನೆ ಮಾಡಿದವರು ಎಡ್ವರ್ಡ್ ಗಿನ್ ವೆಲ್ಫೇರ್ ಅವರು. ಮೊದಲು ಏಯ್ಟ್ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಮದ್ರಾಸ್ನಲ್ಲಿ ವಸ್ತು ಸಂಗ್ರಹಾಲಯ ಸ್ಥಾಪನೆ ಮಾಡ್ತಾರೆ. ಅವರು ವೃತ್ತಿಯಲ್ಲಿ ವೈದ್ಯರು, ವೃತ್ತಿಯಲ್ಲಿ ವೈದ್ಯರಾಗಿ ಪ್ರವೃತ್ತಿಯಲ್ಲಿ ಈ ಥರ ಹಳೆಯ ವಸ್ತುಗಳನ್ನ ಸಂಗ್ರಹಿಸೋದು ಅವ್ರಿಗೆ ರೂಢಿ. ಈ ಥರ ರೂಢಿ ಮಾಡಿಕೊಂಡು ಅನೇಕ ವಸ್ತುಗಳನ್ನ ಸಂಗ್ರಹಿಸಿಬಿಟ್ಟು ಮದ್ರಾಸ್ನಲ್ಲಿ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಪ್ರಾರಂಭಿಸುತ್ತಾರೆ. ಅದು ಸಾವಿರದ ಎಂಟುನೂರ ಅರವತ್ತೊಂದರೊಳಗೆ ಬಹಳ ಪ್ರಸಿದ್ಧಿ ಆಗಿರುತ್ತೆ. ಎಗ್ಮೋರಲ್ಲಿ ಈಗಲೂ ಅದು ಮ್ಯೂಸಿಯಂ ಇದೆ.
ಆಮೇಲೆ ಇವರೇನು ಮಾಡ್ತಾರೆ, ಎಡ್ವರ್ಡ್ ಗಿನ್ ಬೆಲ್ಫೇರ್ ಅರವತ್ತೊಂದರಲ್ಲಿ ಬೆಂಗಳೂರಿಗೆ ಕಂಟೋನ್ಮೆಂಟ್ಗೆ ವೈದ್ಯರಾಗಿ ಟ್ರಾನ್ಸ್ಫರ್ ಆಗಿ ಬರ್ತಾರೆ. ಅವರು ವೈದ್ಯರಾಗಿ ಇದ್ದು ಜೊತೆಯಲ್ಲೇ ಇವರಿಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ರಲ್ಲ ನಮ್ಮ ಬೆಂಗ್ ಮದ್ರಾಸ್ ಮ್ಯೂಸಿಯಮ್ಮು, ಬೆಂಗಳೂರಿನಲ್ಲಿ ಯಾಕೆ ಒಂದು ಮ್ಯೂಸಿಯಂ ಸ್ಟಾರ್ಟ್ ಮಾಡಬಾರ್ದು ಅಂದ್ಬಿಟ್ಟು ಬೆಂಗಳೂರಿನಲ್ಲಿ ಕೂಡ ಅನೇಕ ವಸ್ತುಗಳನ್ನ ಸಂಗ್ರಹಿಸ್ತಾರೆ. ಅವರ ಸ್ನೇಹಿತರಿಗೆ ಮತ್ತು ಇನ್ನು ಹೊರದೇಶಗಳಲ್ಲಿ ಇದ್ದಂಥ ಸ್ನೇಹಿತರಿಗೆ ಅವರಿಗೆಲ್ಲ ಪತ್ರಗಳು ಬರೆದು ಅನೇಕ ಪುರಾತನ ವಸ್ತುಗಳನ್ನ ಸಂಗ್ರಹಿಸ್ತಾರೆ. ಸಂಗ್ರಹಿಸಿ ಏನು ಎಲ್ಲಿ ಸಂಗ್ರಹಿಸ್ತಾರೆ ಅಂತಂದರೆ, ಈಗಿನ ಮ್ಯೂಸಿಯಂ ರೋಡಲ್ಲಿ ಒಂದು ಹಳೆಯ ಕಟ್ಟಡ ಇದೆ. ಆ ಕಟ್ಟಡ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಕಟ್ಟಿರೋದು. ಮೂವತ್ತೈದರಲ್ಲಿ ಆ ಕಟ್ಟಡ ಕಟ್ಟಬೇಕು ಅಂದರೆ ಏನಪ್ಪ ಕಾರಣ ಅಂತಂದರೆ, ಆ ನಮ್ಮ ಅಲ್ಲಿ ಮುಂದ್ಗಡೆ ಜೈಲು ಇರುತ್ತೆ, ಹಳೇ ಜೈಲು, ಸೆರೆಮನೆ. ಆ ಜೈಲು ಸೂಪರ್ಡೆಂಟ್ ವಾಸ ಮಾಡ್ತಾ ಇದ್ದಂಥ ಮನೆ ಅದು. ಜೈಲು ಸೂಪ್ ಶುರುವಾಗಿದ್ದು ಸಾವಿರದ ಎಂಟುನೂರ ಮೂವತ್ತೈದು. ಅದೇ ಟೈಮಲ್ಲಿ ಆ ಸೂಪರ್ಡೆಂಟ್ಗೋಸ್ಕರ ವಾಸ ಆಗೋಕ್ಕೋಸ್ಕರ ಒಂದು ಬಂಗ್ಲೆ ಕಟ್ತಾರೆ. ಅದು ಅರವತ್ತೊಂದರ ಇಸ್ವಿ ಅಷ್ಟೊತ್ತಿಗೆ ಹೊಸ ಜೈಲು ಕಟ್ಟಿಬಿಡ್ತಾರೆ. ಈ ಜೈಲು ಖಾಲಿ ಆಗೋಗ್ಬಿಡುತ್ತೆ. ಈ ನಮ್ಮ ಸೂಪರ್ಡೆಂಟು ವಾಸವಾಗಿದ್ದಂಥ ಕಟ್ಟಡ ಕೂಡ ಖಾಲಿ ಆಗೋಗ್ಬಿಡುತ್ತೆ. ಆ ಖಾಲಿಯಾಗಿದ್ದಂಥ ಕಟ್ಟಡದಲ್ಲಿ ಈ ಬೆಲ್ಫೇರ್ ಅವರು ಸಾಮಾನುಗಳನ್ನ ಸಂಗ್ರಹಿಸ್ಕೊಂಡು ಬರ್ತಾರೆ. ಒಳ್ಳೆ ಒಳ್ಳೊಳ್ಳೆ ಭಾಳ ಪುರಾತನವಾದಂಥ ವಸ್ತುಗಳು. ಅಂಥ ವಸ್ತುಗಳನ್ನ ಶೇಖರಿಸಿ ಶೇಖರಿಸಿ ಏನು ಅರವತ್ತ್ನಾಲ್ಕನೇ ಇಸ್ವಿಗೆ ಬಹಳಷ್ಟು ವಸ್ತುಗಳು ಬಂದ್ಬಿಡುತ್ತೆ. ಆವಾಗ ಬೌರಿಂಗ್ ಅವರು ನಮ್ಮ ಕಮಿಷನರ್ ಆಗಿರ್ತಾರೆ. ಅವರು ನಮ್ಮ ವಸ್ತು ಸಂಗ್ರಹಾಲಯನ ಪ್ರಾರಂಭಿಸೋದಕ್ಕೆ ಬಹಳ ಪ್ರೇರಣೆ ನೀಡ್ತಾರೆ. ಅವರ ಒಂದು ಸಹಕಾರದನ್ನೇ ನಮ್ಮ ಎಡ್ಗರ್ ಗಿನ್ ಫೆಲ್ಬರ್ ಅವರು ಸಾವಿರದ ಎಂಟುನೂರ ಅರವತ್ತ ನಾಲ್ಕರಲ್ಲಿ, ಅಂದರೆ ಆಗಸ್ಟ್ ಏಯ್ಟೀನ್ತ್ ಅವರು ಪ್ರಾರಂಭಿಸ್ತಾರೆ. ಪ್ರಾರಂಭಿಸಿದ ಮೇಲೆ ಏನು ದಿನೇ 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 ಎಷ್ಟು ಜನಗಳು ಬರೋಕ್ಕೆ ಶುರು ಮಾಡ್ತಾ ಮಾಡಿದ್ರೆ, ಅವರು ಅದರ ಇತಿಹಾಸ ನೋಡಿದ್ರೆ ನಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಆವಾಗ ಜನಗಳೆಲ್ಲ ಬರ್ತಾರಲ್ಲ, ಎಷ್ಟು ಎಲ್ಲ ಭಾಷೆ ಜನಗಳು ಬ ಬರೋರು. ಅವರು ಹೋಗೋವಾಗ ಒಂದು ಕೆಲಸ ಮಾಡಬೇಕಾಗಿತ್ತು ನಮ್ಮ ವಸ್ತು ಸಂಗ್ರಹಾಲಯಗಳಲ್ಲಿ. ವಸ್ತು ಅವರು ವಿಸಿಟರ್ಸ್ ಬುಕ್ಕು ಒಂದು ಇಟ್ಟಿರೋರು, ಅದರಲ್ಲಿ ಸಿಗ್ನೇಚರ್ ಮಾಡಬೇಕಾಗಿತ್ತು. ಅವರು ಅವ್ರ ಭಾಷೆಯಲ್ಲಿ ಸಿಗ್ನೇಚರ್ ಮಾಡಿಬಿಡೋರು. ಕನ್ನಡದವರಾದರೆ ಕನ್ನಡದಲ್ಲಿ, ತಮಿಳವರಾದರೆ ತಮಿಳಲ್ಲಿ, ಬೇರೆ ಭಾಷೆಯವರಾದರೆ ಅವರವ್ರ ಭಾಷೆಗಳಲ್ಲಿ ಸಿಗ್ನೇಚರ್ ಮಾಡಿಬಿಟ್ಟವರು. ಅದರಿಂದ ಒಂದು ಪ್ರತಿ ದಿವಸ ಯಾವ್ಯಾವ ಭಾಷೆನವರು ಬಂದು ವಿಸಿಟ್ ಕೊಟ್ಟಿದ್ದಾರೆ ಅನ್ನೋದು ಹಂಗೆ ರಿಕಾರ್ಡ್ ಮಾಡ್ತಾಯಿದ್ರಂತೆ. ರಿಪೋರ್ಟ್ಗೆ ಸರ್ಕಾರಕ್ಕೆ ರಿಪೋರ್ಟ್ ಹೋಗ್ಬಿಡೋದು.
ಈ ರೀತಿಯಾದಂಥ ವಸ್ತು ಸಂಗ್ರಹಾಲಯ ದಿವಸೇ ದಿವಸ ಬೆಳ್ಕೊಂಡು ಬಂದ್ಬಿಡುತ್ತೆ, ಜಾಗ ಸಾಲದೇ ಹೋಗ್ಬಿಡುತ್ತೆ. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನಾಗುತ್ತೆ, ಬೆಂಗಳೂರಿನಲ್ಲಿ ಇವಾಗ ಕಬ್ಬನ್ ಪಾರ್ಕ್ನಲ್ಲಿ ಮ್ಯೂಸಿಯಂ ಇದೆಯಲ್ಲ, ಆ ಸ್ಥಳದಲ್ಲಿ ಶಾಂಕಿ ಇಂಜಿನಿಯರ್ ಇರ್ತಾರೆ. ಶಾಂಕಿ ಟ್ಯಾ ಶಾಂಕಿ ಟ್ಯಾಂಕ್ ಶಾಂಕಿ ರೋಡೆಲ್ಲ ಇದೆಯಲ್ಲ, ಆ ಶಾಂಕಿ ಅವರು ಪ್ರಸಿದ್ಧ ಇಂಜಿನಿಯರು. ಅವು ಆ ಆ ಸಮಯದಲ್ಲಿ ಅವರು ಏನು ಮಾಡ್ತಾರೆ, ನಮ್ಮ ಕಬ್ಬನ್ ಪಾರ್ಕಿನಲ್ಲಿ ಮ್ಯೂಸಿಯಮ್ಮು ಕಟ್ಟೋದಕ್ಕೆ ಪ್ರಾರಂಭಿಸ್ತಾರೆ. ಆ ಮ್ಯೂಸಿಯಮ್ಮು ಹೇಗೆ ಕಟ್ತಾರೆ ಅಂತಂದರೆ, ಅದು ಆಗಾಗಲೇ ಹತ್ತು ಕಡೆ ಅಟಾರ ಕಚೇರಿ ಪ್ರಾರಂಭ ಆಗಿರುತ್ತೆ. ಅದು ಅಟಾರ ಕಚೇರಿ ಸಾವಿರದ ಎಂಟುನೂರ ಅರವತ್ತೇಳು ಅರವತ್ತೆಂಟರಲ್ಲೇ ಪ್ರಾರಂಭ ಆಗಿರುತ್ತೆ. ಇವರು ಮ್ಯೂಸಿಯಂ ಎಲ್ಲಿ ಕಟ್ಟಬೇಕು ಅಂತ ಯೋಚನೆ ಮಾಡಿ ಅಟಾರ ಕಚೇರಿ ಇದೆಯಲ್ಲ, ಅಟಾರ ಕಚೇರಿ ಎದುರಿಗೆ ಕಟ್ತಾರೆ. ಅಟಾರ ಕಚೇರಿ ಹಾಗೆ ಪ್ರಾರಂಭದಲ್ಲಿ ಭಾಳಷ್ಟು ವರ್ಷಗಳು ಕಬ್ಬನ್ ಪಾರ್ಕ್ ಕಡೆ ಮುಖ್ಯ ದ್ವಾರ ಇತ್ತು. ಆ ಮುಖ್ಯ ದ್ವಾರ ಇದ್ದಿದ್ದಕ್ಕೆ ಮುಖ್ಯ ದ್ವಾರದ ಮುಂದೆ ನಮ್ಮ ಕಬ್ಬನ್ ಅವರ ಸ್ಟ್ಯಾಚ್ಯೂನ ಅನಾವರಣಗೊಳಿಸ್ತಾರೆ. ಅಶ್ವಾರೂಢ ವಿಗ್ರಹ ಅಂದರೆ ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಂಥ ವಿಗ್ರಹ. ಅದು ಬೆಂಗಳೂರಿನಲ್ಲಿ ಕುದುರೆ ಸವಾರಿ ಮಾಡುತ್ತಿದ್ದಂಥ ವಿಗ್ರಹ ಮತ್ತು ಒಂದು ಸ್ಟ್ಯಾಚ್ಯೂ ಪ್ರಾರಂಭ ಆಗಿದ್ದು ನಮ್ಮ ಬೆಂಗಳೂರಿನಲ್ಲಿ ಅದೇ ಮೊದಲ ವಿಗ್ರಹ, ಮೊದಲೇ ಸ್ಟ್ಯಾಚ್ಯೂ. ಆಮೇಲೆ ಏನಾಗುತ್ತೆ, ನಮ್ಮ ಈ ಕಬ್ಬನ್ ಪಾರ್ಕ್ನಲ್ಲಿ ಮ್ಯೂಸಿಯಮ್ಮು ಏಯ್ಟೀನ್ ಸೆವೆಂಟಿ ಫೋರಲ್ಲಿ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಕಬ್ಬನ್ ಪಾರ್ಕ್ನಲ್ಲಿದ್ದಂಥ ನಮ್ಮ ಅಟಾರ ಕಚೇರಿ ಎದುರಿಗೆ ಕರೆಕ್ಟಾಗಿ ಆ ಮೈನ್ ಮೈನ್ ಎಂಟ್ರೆನ್ಸ್ ಇದೆಯಲ್ಲ ಲಾಲ್ ಕಬ್ಬನ್ ಪಾರ್ಕ್ ಕಡೆ, ಅದು ಎದುರಿಗೆ ಕಟ್ತಾರೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈಗ ನಮ್ಮ ಮ್ಯೂಸಿಯಂನ ಮುಖ್ಯ ದ್ವಾರ ನಮ್ಮ ಕಸ್ತೂರಿಬಾಯಿ ರೋಡ್ ಕಡೆ ಇದೆ. ಪ್ರಾರಂಭದಲ್ಲಿ ಭಾಳಷ್ಟು ವರ್ಷಗಳು ಕಬ್ಬನ್ ಪಾರ್ಕ್ ಕಡೆ ಇದ್ದಿದ್ದು. ಯಾಕೆ ಅಂತಂದರೆ ಹತ್ತು ಕಡೆ ಅಟಾರ ಕಚೇರಿ ಕೂಡ ನಮ್ಮ ಕಬ್ಬನ್ ಪಾರ್ಕ್ ಕಡೆ ಇತ್ತು, ಇದನ್ನು ಕೂಡ ಕಬ್ಬನ್ ಪಾರ್ಕ್ ಕಡೆ ಇರ್ತದೆ. ಅದೇ ಆ ಕಾರಣದಿಂದನೇ ನಮ್ಮ ಶಾಂಕಿಯವರು ಅಲ್ಲಿ ಮುಂದ್ಗಡೆ ಒಂದು ಸುಮಾರು ಎಂಟತ್ತಡಿ ಒಂದು ಹೂವು ಹೂವಿನ ಪಾಟ್ ನಿರ್ಮಿಸ್ತಾರೆ. ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ಈಗಲೂ ಕೂಡ ಇದೆ. ಅದ್ರ ಮೇಲೆ presented by E H Sankey nineteen seven eighteen seventy four ಅಂತ ಕೆತ್ತನೆ ಮಾಡಿರೋದು ಈಗಲೂ ಕೂಡ ನಾವು ಕಾಣ್ಬೋದು. ಈ ರೀತಿಯಾದ ಈ ರೀತಿಯಾಗಿ ನಮ್ಮ ಬೆಂಗಳೂರು ವಸ್ತು ಸಂಗ್ರಹಾಲಯ ನಮ್ಮ ಏಯ್ಟೀನ್ ಸೆವೆಂಟಿ ಫೋರಲ್ಲಿ ಕಟ್ಟಿದ ನಂತರವೂ ಭಾಳಷ್ಟು ಜನ ಹೋಗೋಕ್ಕೆ ಪ್ರಾರಂಭಿಸ್ಬಿಡ್ತಾರೆ. ಆಮೇಲೆ ಮುಖ್ಯವಾಗಿ ಏನಪ್ಪ ಅಂತಂದರೆ, ಹಾಗೆ ಪ್ರಾಣಿಗಳನ್ನು ಕೂಡ ಸಂಗ್ರಹಿಸ್ತಾ ಇದ್ದರು, ಸತ್ತ ಪ್ರಾಣಿಗಳನ್ನ. ಸತ್ತ ಪ್ರಾಣಿಗಳು ಅಂದರೆ ಈಗ ನಮ್ಮ ಲಾಲ್ಬಾಗ್ನಲ್ಲಿ ಆವಾಗ ಝೂ ಥರ ಇತ್ತು, ಬಹಳಷ್ಟು ಪ್ರಾಣಿಗಳನ್ನ ಸಾಕ್ತಾಯಿದ್ರು. ಆ ಪ್ರಾಣಿಗಳನ್ನ ಆ ಪ್ರಾಣಿಗಳು ಸತ್ತೋಗ್ಬಿಟ್ರೆ ಇವಾಗ ಮುಖ್ಯವಾಗಿ ಒಂದು ಗೋಪಾಲ್ ಅಂತ ಒಂದು ಹುಲಿ ಇತ್ತು. ಅಲ್ಲಿ ಭಾಳ ಜನ ನೋಡ್ತಾ ಇರ್ತಾರೆ ಹೋಗ್ಬಿಟ್ಟು ಬಹಳ ಪ್ರೀತಿಯಿಂದ, ಎಷ್ಟು ಚೆನ್ನಾಗಿದೆ ಹುಲಿ ಹಾಗೆ ಹೇಗೆ ಅಂತ. ಆ ಹುಲಿ ಸತ್ತೋಗ್ಬಿಡುತ್ತೆ. ಆ ಹುಲಿ ಸತ್ತೋದಾಗ ಏನು ಮಾಡ್ತಾರೆ, ಆವಾಗ ಟಾಕ್ಸಿ ಡರ್ಮಿ ಅಂದರೆ ಚರ್ಮ ಪ್ರಸಾದನ ಕೆಲಸ ಅಂತಾರೆ. ಅದನ್ನು ಚರ್ಮ ಪ್ರಸಾದನ ಮಾಡಿಬಿಟ್ಟು ಇಲ್ಲಿ ತೊಗೊಂಬಂದು ಇಡ್ತಾಯಿದ್ರು. ಆವಾಗ ಲಾಲ್ಬಾಗ್ನಲ್ಲಿ ನೋಡ್ತಾ ಇದ್ರಲ್ಲ ಹುಲಿನ, ಅದೇ ಸತ್ತೋದ ನಂತರನೂ ಕೂಡ ಇಲ್ಲಿ ನೋಡ್ಬೋದಾಗಿತ್ತು, ಎಲ್ಲಿ ನಮ್ಮ ಮ್ಯೂಸಿಯಂನಲ್ಲಿ. ಆ ರೀತಿ ಹಲವಾರು ಪ್ರಾಣಿಗಳು ನಮ್ಮ ಲಾಲ್ಬಾಗ್ನಲ್ಲಿ ಸತ್ತೋದರೆ ಇಲ್ಲಿ ತಗೊಂಬಂದು ಇಡ್ತಾಯಿದ್ರು. ಇನ್ನೊಂದೇನಪ್ಪ ಅಂದರೆ ಮುಖ್ಯ ಕಾರಣ, ಇವಾಗ ಹುಲಿ ಸತ್ತೋಯ್ತು, ಹುಲಿ ಬದುಕಿದ್ದಾಗ ಅಲ್ಲಿ ನಾವು ಮುಟ್ಟಕ್ಕಾಗ್ತಾ ಇರಲಿಲ್ಲ,
ಹೌದು
ಆದರೆ ಇಲ್ಲಿ ಮುಟ್ಟಿ ನೋಡ್ಬೋದಾಗಿತ್ತು.
ಹೌದು.
ಆ ರೀತಿ ಅನೇಕ ಪ್ರಾಣಿಗಳು ಸತ್ತೋದರೆ ಇಲ್ಲಿ ಬರ್ತಾಯಿತ್ತು. ಇದರಲ್ಲಿ ಏನಪ್ಪ ಗೊತ್ತಾಗುತ್ತೆ ಅಂತಂದರೆ, ನಮ್ಮ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತರೆಗೂ ಬಹಳಷ್ಟು ಪ್ರಾಣಿಗಳು ಇದ್ದಿದ್ದು ನಮಗೆ ಕಂಡು ಬರ್ತದೆ. ಆಮೇಲೆ ಇಲ್ಲಿ ಲಾಲ್ಬಾಗ್ನಲ್ಲಿ ಇದ್ದಂಥ ಪ್ರಾಣಿಗಳನ್ನೆಲ್ಲ ನಮ್ಮ ಕಮ್ಮಿ ಮಾಡಿಬಿಡ್ತಾರೆ. ಯಾಕಪ್ಪ ಅಂತಂದರೆ ಆಗಾಗಲೇ ನಮ್ಮ ಮೈಸೂರು ಮ್ಯೂ ನಲ್ಲಿ ಝೂ ಸ್ಟಾರ್ಟ್ ಆಗಿರುತ್ತೆ. ಇದು ನಮ್ಮ ಪ್ರಾಣಿ ಸಂಗ್ರಹಾಲಯ ಅಂದರೆ ಮೇಂಟೈನ್ ಮಾಡೋದು ಬಹಳ ಕಷ್ಟ, ಪ್ರತಿ ದಿವಸ ಬಹಳ ಕಷ್ಟ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಇಲ್ಲಿನ ಪ್ರಾಣಿಗಳನ್ನ ಒಂದೊಂದೇ ಒಂದೊಂದೇ ನಮ್ಮ ಮೈಸೂರು ಝೂಗೆ ಸಾಗಿಸ್ಬಿಡ್ತಾರೆ. ಆ ರೀತಿಯಾಗಿ ಇಲ್ಲಿ ಕೊನೆಗೆ ಬೆಂಗಳೂರಿನಲ್ಲಿ ಲಾಲ್ಬಾಗ್ನಲ್ಲಿ ಪ್ರಾಣಿಗಳೆಲ್ಲ ಅಲ್ಲಿಗೆ ಹೊರಟೋಗ್ಬಿಡುತ್ತೆ. ಇಲ್ಲಿ ಇನ್ನು ಅಲ್ಲಿ ಹೋದ್ಮೇಲೆ ಬೆಂಗಳೂರು ಮೈಸೂರಿನಲ್ಲಿ ಸತ್ತೋದರೆ ಆ ಕೆಲವು ಮುಖ್ಯವಾದ ಪ್ರಾಣಿಗಳು ಕೂಡ ಇಲ್ಲಿ ತಗೊಂಬಂದು ಚರ್ಮ ಪ್ರಸಾದನ ಮಾಡ್ತಾಯಿದ್ರು. ಚರ್ಮ ಪದ ಪ್ರಸಾದನ ಅಂದರೆ ಇಂಗ್ಲೀಷ್ನಲ್ಲಿ ಟ್ಯಾಕ್ಸಿ ಡರ್ಮಿ ಕೆಲಸ ಅಂತಾರೆ ಅಂತ. ಆವಾಗ ವ್ಯಾನ್ ಇನ್ಗನ್ ಅಂತ ಒಬ್ಬ ಫಾರಿನ್ನವನು ಬಹಳ ಎಕ್ಸ್ಪರ್ಟು ಮೈಸೂರಿನಲ್ಲಿ ಇರ್ತಾ ಇರ್ತಾ ಇದ್ದ. ಅವನು ಆಗಾಗ್ಗೆ ಲಾಲ್ಬಾಗ್ನಲ್ಲಿ ಮುಖ್ಯವಾದ ಯಾವುದಾನ ಪ್ರಾಣಿಗಳು ಸತ್ತೋದರೆ ಅವನು ಮೈಸೂರಿಂದ ಬಂದು ಇಲ್ಲಿ ಕೂಡ ಇಲ್ಲಿ ಚರ್ಮ ಪ್ರಸಾದನ ಮಾಡ್ತಾ ಇದ್ದಿದ್ದು ಮಾಹಿತಿ ಕೂಡ ನಮಗೆ ಸಿಗುತ್ತೆ. ಆ ರೀತಿ ಚ ಒಂದು ಪ್ರಾಣಿಗಳ ವಿಭಾಗ, ಟ್ಯಾಕ್ಸಿ ಡರ್ಮಿ ವಿಭಾಗ ನಮ್ಮ ಮ್ಯೂಸಿಯಂನ ಮಹಡಿ ಮೇಲೆ ಬಹಳ ಬಹಳ ಪ್ರಸಿದ್ಧಿಯಾಗಿತ್ತು. ಅದು ಇನ್ನೊಂದು ಏನಪ್ಪ ಕಾರಣ ಇಲ್ಲಿ ಮೇಂಟೈನ್ ಮಾಡೋದು ಯಾಕೆ ಕಷ್ಟ ಆಗುತ್ತೆ ಅಂತಂದರೆ, ಅದು ಚರ್ಮ ಪ್ರಸಾದನ ಮಾಡಿರ್ತಾರಲ್ಲ, ಅದು ಕ್ರಮೇಣ ಕ್ರಮೇಣ ಏನು ಆಗೋಗ್ಬಿಡುತ್ತೆ ಅಂತ ಸ್ವಲ್ಪ ವಾಸನೆ ಬಂದ್ಬಿಡುತ್ತೆ. ಆ ವಾಸನೆ ಬಂದುಬಿಟ್ರೆ ಅದು ಅದು ಆಮೇಲೆ ಮೇಂಟೈನ್ ಮಾಡಿ ಅದಕ್ಕೋಸ್ಕರ ಇದೆಲ್ಲ ನೋಡ್ಕೊಂಡು ಏನು ಮಾಡ್ತಾರೆ, ಇವು ಕ್ರಮೇಣ ಕ್ರಮೇಣ ಕಂಪ್ಲೀಟ್ ಪ್ರಾಣಿಗಳನ್ನ ಅಲ್ಲಿಗೆ ನಮ್ಮ ಮೈಸೂರು ವಸ್ತು ಸಂಗ್ರಹಾಲಯಕ್ಕೆ ಸಾಗಿಸ್ಬಿಡ್ತಾರೆ. ಇವತ್ತೊಂದು ದಿವಸ ನಾನು ಸುಮಾರು ಮೂವತ್ತೈದು ವರ್ಷದಿಂದ ಈ ಪುಸ್ತಕದ ಬಗ್ಗೆ ಭಾಳಷ್ಟು ಸ್ಟಡಿ ಮಾಡಿ ಭಾಳಷ್ಟು ವಿಷಯಗಳನ್ನ ಸಂಗ್ರಹಿಸಿ ಬ ಸಂಗ್ರಹಿಸಿ ಮುಕ್ಕಾಲು ಭಾಗ ಬರೆದಿದ್ದೆ. ಈ ಕರೋನಾ ಟೈಮಲ್ಲಿ ಅದನ್ನು ಮುಗಿಸಿದೆ. ಅದನ್ನು ಮುಗಿಸ್ಬಿಟ್ಟು ನಾನು ಕಾಯ್ತಾ ಇದ್ದೆ ಪಬ್ಲಿಷ್ ಮಾಡಬೇಕು ಅಂದ್ಬಿಟ್ಟು. ಆಮೇಲೆ ಈ ಮೊನ್ನೆ ಒಂದು ಮೂರು ತಿಂಗಳ ಮುಂಚೆ ನಮ್ಮ ಮಿತ್ರರಾದಂಥ ರಾಧಾಕೃಷ್ಣ ಕೌಂಡಿನ್ಯ ಅವ್ರನ್ನ ಬಂದು ಮೀಟ್ ಮಾಡಿದೆ. ಸರ್, ಈ ಪುಸ್ತಕನ ಪ್ರಕಟಿಸಬೇಕು ಅಂತ ಕೇಳಿದೆ. ರಾಧಾಕೃಷ್ಣಮ್ಮ ಕೌಂಡಿನ್ಯ ಅವರು ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಸರ್, ನೀವೇನು ನೀವು ಯೋಚನೆ ಮಾಡಬೇಡಿ, ನಮ್ಮದು ಸಮನ್ವಿತ ಪ್ರಕಾಶನ ಅಂದ್ಬಿಟ್ಟು ಒಂದು ತಂಡ ಇದೆ, ನಾವು ರ ಆ ಸಮನ್ವಿತ ಪ್ರಕಾಶನದಿಂದ ನಾವು ಪ್ರಕಟಿಸ್ತೀರಿ ಅಂತ ಒಪ್ಕೊಂಡು ಒಂದು ಮೂರು ತಿಂಗಳಲ್ಲಿ ಬಹಳ ಬಹಳ ಅಂದವಾಗಿ ಬಹಳ ಬಹಳ ಸುಂದರವಾಗಿ ಪ್ರಕಟಿಸಿದ್ದಾರೆ. ಅವರಿಗೆ ನಾನು ಎಷ್ಟು ಅಭಿನಂದನೆಗಳು ಸಲ್ಲಿಸಿದ್ರೂ ಸಾಲೋದಿಲ್ಲ ಸರ್. ಅದರಿಂದ ನಾನು ಮುಖ್ಯವಾಗಿ ಉದಯಭಾನು ಕಲಾ ಸಂಘದ ಪದಾಧಿಕಾರಿಗಳಿಗೂ, ರಾಧಾಕೃಷ್ಣ ಕೌಂಡಿನ್ಯ ಸುಬ್ ಅವರಿಗೂ ಮತ್ತು ಸಮನ್ವಿತ ಪ್ರಕಾಶನದ ಸಿದ್ದಂಬಿಯ ವರ್ಗದವರಿಗೂ ನಾನು ಅಭಿನಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಸರ್, ಧನ್ಯವಾದಗಳು ಸರ್. ಈ ಸಂಗ್ರಹಾಲಯ ನೋಡಬೇಕು ಅನ್ನೋ ಕುತೂಹಲ ಎಲ್ರಿಗೂ ಇರುತ್ತೆ. ಅದನ್ನು ಒಟ್ಟಾರೆಯಾಗಿ ನೀವು ಸಂಗ್ರಹ ಮಾಡಿ ಅವುಗಳ ಎಲ್ಲ ವಿಷಯಗಳನ್ನು ಇದರಲ್ಲಿ ತುಂಬಿಕೊಟ್ಟಿದ್ದೀರಾ. ಇದು ನನ್ನ ನನಗೆ ತಿಳಿದ ಮಟ್ಟಿಗೆ ಸಂಗ್ರಹ ಯೋಗ್ಯ ಪುಸ್ತಕ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ಎಲ್ಲರೂ ಓದಬೇಕಾದ ನಮ್ಮ ಸಂಗ್ರಹಾಲಯದ ಬಗ್ಗೆ ವಿಷಯ ತಿಳ್ಕೊಳ್ಬೇಕಾದ್ರೆ ಈ ಪುಸ್ತಕನ ಓದಲೇಬೇಕು. ಆ ರೀತಿ ಬರೆದು ಕೊಟ್ಟಿರೋ ನಿಮಗೆ ಅನಂತ ಅನಂತ ಧನ್ಯವಾದಗಳು ಸರ್.
ನಮಸ್ಕಾರ.
ನಾಡಿಗೇರ ಕೃಷ್ಣರಾಯರು ಮತ್ತು ದಾಶರಥಿ ದೀಕ್ಷಿತರು ಬಂದು ಅತ್ಯಂತ ನಗುಮೊಗದಿಂದ ಈ ಸಂಘ ಒಳಿತಾಗಲಿ, ಶುಭವಾಗಲಿ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹಾರೈಸಿದರು.
ಹ್ಞೂ
ಈ ಹತ್ತತ್ತು ದಿನ ಕಲ್ಚರಲ್ ಪ್ರೋಗ್ರಾಮ್ ಎಲ್ಲರೂ ಮಾಡ್ತಿದ್ದಾರೆ.
ಹ್ಞೂ
ಬೀದಿಗೆ ಮೂರು ಜನ ಗಣಪತಿ ಕೂರಿಸ್ತಾರೆ.
ಹೌದು.
ನಾವು ವಿದ್ಯಾಗಣಪತಿ ಸೇವೆ ಅಂಥೇಳಿ ಮಕ್ಕಳಿಗೆ ಫ್ರೀ ಪಾಠ ಮಾಡೋಣ ಅಂಥೇಳಿ ಒಂದು ಕ್ಲಾಸಸ್ ಶುರು ಮಾಡ್ತಾರೆ. ನಮ್ಮ ಬುಲ್ ಟೆಂಪಲ್ ರಸ್ತೆಯಲ್ಲಿ ಸುಮಾರು ಒಂದು ನೂರು ಕೋಟಿ ರೂಪಾಯಿ, ನೂರು ನೂರೈವತ್ತು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಒಂದು ಎಕರೆಯಷ್ಟು ಮಕ್ಕಳ ಆಟದ ಮೈದಾನವನ್ನು ಹೈಕೋರ್ಟಿನವರೆಗೆ ನಾವು ಹೋರಾಟ ಮಾಡಿ ಸಾರ್ವಜನಿಕ ಆಸ್ತಿಯಾಗಿ ಉಳಿಸಿದ್ವಿ. ನಾವು ಮೊದಲಿಗೆ ಅಂದ್ಕೊಂಡದ್ದು ಈ ಸಂಸ್ಥೆ ನಾವು ಫ್ರೀಯಾಗಿ ಪಾಠ ಹೇಳ್ಕೊಟ್ಟಿದೆ, ಋಣ ತೀರಿಸ್ಕೊಂಬೋಣ, ಒಂದು ವರ್ಷ ಬಂದು ಫ್ರೀ ಮಾಡಿ ಅಂತ. ಆಮೇಲೆ ಅರ್ಥ ಆಯಿತು, ಇದು ಈ ಸಂಘ ನನಗೆ ಫ್ರೀ ಮಾಡಿದ ಪ ಋಣ ಅಲ್ಲ, ಇದು ಸಮಾಜದ ಋಣ ಅಂತ.